ಇನ್ನೇನು SSLC examination ಹತ್ರ ಬಂತು, PUC examination ಹತ್ರ ಬಂತು ಅನ್ಬೇಕಾದ್ರೆ ವಿದ್ಯಾರ್ಥಿಗಳನ್ನ ಮತ್ತೆ ಪೋಷಕರನ್ನ ಒಂದು ಪ್ರಶ್ನೆ ತುಂಬಾನೇ ಕಾಡ್ತಾ ಇರುತ್ತೆ. ಆ ಪ್ರಶ್ನೆನೇ what next ಅನ್ನೋಂಥದ್ದು. ಅಂದ್ರೆ SSLC ಆದ ಮೇಲೆ ಏನ್ ಮಾಡ್ಬೇಕು, PUC ಆದ ಮೇಲೆ ಏನ್ ಮಾಡ್ಬೇಕು, ಈ ಒಂದು ಪ್ರಶ್ನೆಗೆ ಅವರ ಬಳಿ ಉತ್ತರನೇ ಇರೋದಿಲ್ಲ. ತುಂಬಾ ಒಂದು ಗೊಂದಲಕ್ಕೆ ಒಳಗಾಗಿರ್ತಾರೆ, ತುಂಬಾನೇ ಒಂದು ಕಾನ್ಫ್ಲಿಕ್ಟ್ ಅಲ್ಲಿ ಇರ್ತಾರೆ, ಡೆಲೆಮಾದಲ್ಲಿ ಇರ್ತಾರೆ. ಯಾವ ಸಬ್ಜೆಕ್ಟ್ ಅನ್ನ ತೆಗೆದುಕೊಳ್ಬೇಕು ಅಂತ ಗೊತ್ತಿರಲ್ಲ. SSLC ವಿದ್ಯಾರ್ಥಿಗಳಿಗೆ SSLC ನಂತರ ಯಾವ ಒಂದು ಸ್ಟ್ರೀಮ್ ಅನ್ನ ಆಯ್ಕೆ ಮಾಡ್ಕೋಬೇಕು ಅಂತ ಗೊತ್ತಿರೋದಿಲ್ಲ. ಸೈನ್ಸಾ, ಆರ್ಟ್ಸಾ, ಕಾಮರ್ಸಾ, ಯಾವ ಕಾಂಬಿನೇಷನ್ನು ಅಥವಾ ಡಿಪ್ಲೊಮಾ ಮಾಡಬೇಕಾ ಎನ್ನುವಂತಹ ಒಂದು ಗೊಂದಲದಲ್ಲಿ ಅವರಿರ್ತಾರೆ. ಹಾಗೇನೆ PUC ವಿದ್ಯಾರ್ಥಿಗಳು ಇಂಜಿನಿಯರಿಂಗ್ ಮಾಡಬೇಕಾ, ಇಂಜಿನಿಯರಿಂಗ್ ಅಂದ್ರೆ ಯಾವ ಸ್ಟ್ರೀಮ್ ತೆಗೆದುಕೊಳ್ಬೇಕು, ಅಥವಾ ಮೆಡಿಕಲ್ ಮಾಡಬೇಕಾ, ಡೆಂಟಲ್ ಮಾಡಬೇಕಾ, ಅಥವಾ ಬ್ಯಾಚುಲರ್ ಡಿಗ್ರಿ ಆದಂತಹ BSc, BCom, BCA, BBA, BHM ಯಾವ್ದು ಮಾಡಬೇಕು ಅನ್ನೋದ್ರ ಬಗ್ಗೆ ಐಡಿಯಾನೇ ಇರೋದಿಲ್ಲ. ಇದರಿಂದ ವಿದ್ಯಾರ್ಥಿಗಳು ಮತ್ತು ಪೋಷಕರು ತುಂಬಾ ಗೊಂದಲಕ್ಕೆ ಒಳಗಾಗಿರ್ತಾರೆ. ನೀವು ಏನಾದರೂ ಈ ರೀತಿಯಾದಂತಹ ಒಂದು ಗೊಂದಲದಲ್ಲಿದ್ದರೆ ಈ ವಿಡಿಯೋ ನಿಮಗಾಗಿ. ಈ ವಿಡಿಯೋದಲ್ಲಿ ನಾನು ಕೇವಲ 3 ಪ್ರಶ್ನೆಗಳನ್ನ ಮಾತ್ರ ನಿಮಗೆ ಕೇಳ್ತಾ ಇದ್ದೀನಿ. ಆ 3 ಪ್ರಶ್ನೆಗಳಿಗೆ ನೀವು ಉತ್ತರ ಕೊಟ್ರೆ ನಿಮಗೆ ಸ್ಪಷ್ಟತೆ ಸಿಗುತ್ತೆ, ಕ್ಲಾರಿಟಿ ಸಿಗುತ್ತೆ, what next ಅನ್ನೋದಕ್ಕೆ ನಿಮಗೆ ಉತ್ತರ ಸಿಗುತ್ತೆ. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಎಲ್ರಿಗೂ ನಮಸ್ಕಾರ. ಕೆಲವೊಮ್ಮೆ ವಿದ್ಯಾರ್ಥಿಗಳಿಗೆ ತಮ್ಮ ಸ್ಟ್ರೆಂತ್ ಏನು, ವೀಕ್ನೆಸ್ ಏನು ಅಂತಾನೆ ಗೊತ್ತಿರೋದಿಲ್ಲ. ಅಂದ್ರೆ ತಾವು ಯಾವ ಸಬ್ಜೆಕ್ಟ್ ಅಲ್ಲಿ ತುಂಬಾ ಸ್ಟ್ರಾಂಗ್ ಆಗಿದ್ದೀವಿ, ಯಾವ ಸಬ್ಜೆಕ್ಟ್ ಅಲ್ಲಿ ತುಂಬಾ ವೀಕ್ ಆಗಿದ್ದೀವಿ ಅನ್ನುವಂತಹ ಒಂದು ಐಡಿಯಾನೇ ಅವ್ರಿಗೆ ಇರೋದಿಲ್ಲ. ಹಾಗೇನೆ ಪೋಷಕರಿಗೂ ಅಷ್ಟೇ, ತಮ್ಮ ಮಕ್ಕಳ ಟ್ಯಾಲೆಂಟ್ ಏನು, ಅವರ ಒಂದು ಪ್ಯಾಷನ್ ಏನು ಅಂತಾನೆ ಗೊತ್ತಿರೋದಿಲ್ಲ. ಹಾಗೆ ಶಿಕ್ಷಕರಿಗೂ ವಿದ್ಯಾರ್ಥಿಗಳ ಬಗ್ಗೆ ಅಷ್ಟೊಂದು ಮಾಹಿತಿ ಇರೋದಿಲ್ಲ. ಅವರ ಒಂದು ಪ್ಯಾಷನ್ ಏನು, ಅವರ ಒಂದು ಆಸಕ್ತಿ ಏನು ಅನ್ನೋದು ಶಿಕ್ಷಕರಿಗೂ ಕೂಡ ಹಲವು ಬಾರಿ ಗೊತ್ತಿರೋದಿಲ್ಲ. ಅಂದ್ರೆ ಶಿಕ್ಷಕರು ಮತ್ತು ಪೋಷಕರು ವಿದ್ಯಾರ್ಥಿಗಳ ಆಸಕ್ತಿಯನ್ನ, ಅವರ ಒಂದು ಪ್ಯಾಷನ್ ಅನ್ನ ಗುರುತಿಸೋದ್ರಲ್ಲಿ ಎಲ್ಲೋ ವಿಫಲರಾಗಿದ್ದಾರೆ, ಎಲ್ಲೋ ಅವರು ಸೂಕ್ಷ್ಮವಾಗಿ ಅವರನ್ನ ಅಬ್ಸರ್ವ್ ಮಾಡಿಲ್ಲ ಅಂತ ಈ ಒಂದು ವಿಷಯದಿಂದ ನಮ್ಗೆ ಗೊತ್ತಾಗುತ್ತೆ. ಹಾಗಾಗಿ ಈ ವಿಡಿಯೋದಲ್ಲಿ ಯಾವ ರೀತಿ ನಾವು ವಿದ್ಯಾರ್ಥಿಗಳ ಒಂದು ಸ್ಟ್ರೆಂತ್ ಅನ್ನ ಕಂಡುಕೊಳ್ಬಹುದು, ಯಾವ ರೀತಿ ನಾವು ವಿದ್ಯಾರ್ಥಿಗಳ ಒಂದು ಟ್ಯಾಲೆಂಟ್ ಅನ್ನ, ಅವರ ಒಂದು ಪ್ಯಾಷನ್ ಅನ್ನ, ಅವರ ಒಂದು ಇಂಟ್ರೆಸ್ಟ್ ಅನ್ನ ಗುರುತಿಸಬಹುದು, ಸಿಂಪಲ್ ಆಗಿ 3 ಪ್ರಶ್ನೆಗಳಿಗೆ ಉತ್ತರವನ್ನ ಕಂಡುಕೊಳ್ಳೋದ್ರಿಂದ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ನನ್ನ ಮೊದಲನೇ ಪ್ರಶ್ನೆ, ನಿಮ್ಗೆ ಯಾವ ಸಬ್ಜೆಕ್ಟ್ ಅಲ್ಲಿ ಸುಲಭವಾಗಿ ಅಂಕಗಳು ಬರುತ್ತೆ ಅನ್ನೋದನ್ನ ನೀವು ಕಂಡ್ಕೋಬೇಕು. ಅಂದ್ರೆ ಕೇವಲ ಯಾವುದೋ ಒಂದು ಪರೀಕ್ಷೆ ಅಥವಾ 2 ಪರೀಕ್ಷೆಯಲ್ಲಿ ಅಲ್ಲ, ನಿರಂತರವಾಗಿ ನೀವು ಹಿಂದಿನ ಒಂದು 3-4 ವರ್ಷಗಳ ಶೈಕ್ಷಣಿಕ ವರ್ಷಗಳ ಒಂದು ಸಾಧನೆಯನ್ನ, ಪರ್ಫಾರ್ಮೆನ್ಸ್ನ ನೋಡಿದಾಗ ಯಾವುದೋ ಒಂದು ಸಬ್ಜೆಕ್ಟ್ ಅಲ್ಲಿ ನಿಮ್ಗೆ ನಿರಂತರವಾಗಿ ಸುಲಭವಾಗಿ ಹೆಚ್ಚಿನ ಅಂಕ ಬರ್ತಾ ಇರುತ್ತೆ. ನೀವ್ ಹೇಳ್ಬೋದು ಎಲ್ಲಾ ಸಬ್ಜೆಕ್ಟ್ ಅಲ್ಲೂ ನನ್ಗೆ ಅಬೋವ್ 90 ಬರುತ್ತೆ ಅಂತ. ಆದ್ರೆ ಕೆಲವು ಸಬ್ಜೆಕ್ಟ್ ಅನ್ನ ನೀವು ತುಂಬಾ ಕಷ್ಟಪಟ್ಟು ಓದಿ 90 ಮಾರ್ಕ್ಸ್ ತೆಗ್ದಿರ್ತೀರಾ. ಆದ್ರೆ ಕೆಲವು ಸಬ್ಜೆಕ್ಟ್ಸ್ ಅಲ್ಲಿ ನೀವು ಅಷ್ಟೊಂದು ಶ್ರಮ ಹಾಕಿರಲ್ಲ, ಅಷ್ಟೊಂದು ಕಷ್ಟಪಡದೇನೆ ತುಂಬಾ ತಾಸುಗಳ ಕಾಲ, ತುಂಬಾ ಅವರ್ಸ್ ನೀವು ಸ್ಟಡಿ ಮಾಡ್ದೇನೆ ನಿಮ್ಗೆ ಆ ಒಂದು ಸಬ್ಜೆಕ್ಟ್ ಅಲ್ಲಿ ಮಾರ್ಕ್ಸ್ ಬಂದಿರುತ್ತೆ. ಅಂತ ಒಂದು ಸಬ್ಜೆಕ್ಟ್ ಯಾವುದು ಅನ್ನೋದನ್ನ ನೀವು ಕಂಡುಕೋಬೇಕು. ಇದರ ಅರ್ಥ ಏನು ಅಂದ್ರೆ ಆ ಸಬ್ಜೆಕ್ಟ್ ಅಲ್ಲಿ ನಿಮ್ಗೆ ತುಂಬಾ ಒಳ್ಳೆ ಗ್ರಾಸ್ಪಿಂಗ್ ಪವರ್ ಇರುತ್ತೆ. ಆ ಕಾರಣದಿಂದ ನೀವು ಆ ಸಬ್ಜೆಕ್ಟ್ ಅಲ್ಲಿ ಸುಲಭವಾಗಿ, ಅಂದ್ರೆ ಹೆಚ್ಚಿನ ಶ್ರಮ ಪಡದೆ ನೀವು ಮಾರ್ಕ್ಸ್ ಅನ್ನ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇರುತ್ತೆ. ಆ ಸಬ್ಜೆಕ್ಟ್ ಯಾವುದು ಅನ್ನೋದನ್ನ ನೀವು ಕಂಡುಕೋಬೇಕು.
ಇನ್ನು ನನ್ನ ಎರಡನೆಯ ಪ್ರಶ್ನೆ ಏನು ಅಂತ ಹೇಳಿದ್ರೆ, ನೀವು ಯಾವ ಸಬ್ಜೆಕ್ಟ್ ಅನ್ನ ತುಂಬಾ ಜಾಸ್ತಿ ಓದ್ತೀರಾ, ಹೆಚ್ಚಾಗಿ ನೀವು ಯಾವಾಗ್ಲೂ ಓದ್ಲಿಕ್ಕೆ ಇಷ್ಟಪಡ್ತೀರಾ? ಇದು ಕೇವಲ ಟೆಸ್ಟ್ ಬರ್ತಾ ಇದೆ, ಎಕ್ಸಾಮ್ ಬರ್ತಾ ಇದೆ ಅಂತ ನೀವು ಸಬ್ಜೆಕ್ಟ್ನ ಎತ್ಕೊಂಡು ಕುತ್ಕೊಂಡು ಓದ್ತೀರಲ್ಲ, ಆ ರೀತಿ ಅಲ್ಲ. ನೀವು ಲೀಜರ್ ಆಗಿದ್ದಾಗ, ನಿಮ್ಗೆ ಬೇಜಾರಾದಾಗ, ಅಥವಾ ನೀವೇನಾದ್ರೂ ಓದ್ಬೇಕು ಅಂತ ಸುಮ್ನೆ ಇವತ್ತು ಯಾವಾಗ್ಲೂ ಸ್ಟಡೀಸ್ ಮಾಡ್ತೀರಲ್ಲ ರೆಗ್ಯುಲರ್ ಆಗಿ, ಆ ರೀತಿ ಸ್ಟಡೀಸ್ ಮಾಡ್ಬೇಕಾದ್ರೆ ಯಾವ್ದೋ ಒಂದು ರ್ಯಾಂಡಮ್ ಆಗಿ ಬುಕ್ ತಗೊಂಡು ಓದ್ತಾ ಇರ್ತೀರಾ. ಆದ್ರೆ ಯಾವ್ದೋ ಒಂದು ಬುಕ್ ಅನ್ನ ಮಾತ್ರ, ಯಾವ್ದೋ ಒಂದು ವಿಷಯವನ್ನ ನೀವು ನಿರಂತರವಾಗಿ ತುಂಬಾ ಜಾಸ್ತಿ ಓದ್ತಾ ಇರ್ತೀರಾ. ಆ ಸಬ್ಜೆಕ್ಟ್ ಯಾವ್ದು ಅಂತ ನೀವು ಗುರ್ತು ಮಾಡ್ಕೋಬೇಕು. ಸಾಧಾರಣವಾಗಿ ಪೋಷಕರು ಈ ರೀತಿ ಹೇಳೋದನ್ನ ನಾವು ಕೇಳ್ತಾ ಇರ್ತೀವಿ. ನನ್ ಮಗ ಯಾವಾಗ್ಲೂ ಕೆಮಿಸ್ಟ್ರಿ ಪುಸ್ತಕ ಇಟ್ಕೊಂಡಿರ್ತಾನೆ, ನನ್ ಮಗಳು ಯಾವಾಗ್ಲೂ ಕೂತ್ಕೊಂಡು ಮ್ಯಾಥ್ಸ್ ಮಾಡ್ತಾನೆ ಇರ್ತಾಳೆ, ನನ್ ಮಗ ಯಾವಾಗ್ಲೂ ಕನ್ನಡ ಓದ್ತಾ ಇರ್ತಾನೆ, ನನ್ ಮಗಳು ಯಾವಾಗ್ಲೂ ಸೋಷಿಯಲ್ ಸೈನ್ಸ್ ಓದ್ತಾ ಇರ್ತಾಳೆ. ಈ ರೀತಿಯಾಗಿ ಪೋಷಕರು ಹೇಳಿರೋದನ್ನ ನಾವು ಕೇಳಿರ್ತೀವಲ್ಲ, ಅಂದ್ರೆ ನಿಮ್ಗೆ ಯಾವ್ದೋ ಒಂದು ಸಬ್ಜೆಕ್ಟ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಅದಕ್ಕಾಗಿ ಆ ಸಬ್ಜೆಕ್ಟ್ ಅನ್ನ ನೀವು ಯಾವಾಗ್ಲೂ ಓದ್ತಾ ಇರ್ತೀರಾ. ಇವಾಗ ಸೈನ್ಸ್ ಅಂತ ತೆಗೆದುಕೊಂಡ್ರೆ ಫಿಸಿಕ್ಸ್ನೇ ತುಂಬಾ ಓದ್ತಾ ಇರ್ತೀರಾ, ಅಥವಾ ಯಾವ್ದೋ ಕೆಮಿಸ್ಟ್ರಿ ತುಂಬಾ ಓದ್ತಾ ಇರ್ತೀರಾ, ಕೆಮಿಸ್ಟ್ರಿ ಚಾಪ್ಟರ್ಸ್ನೇ ರಿಪೀಟೆಡ್ ಆಗಿ ಓದ್ತಾ ಇರ್ತೀರಾ, ಅಥವಾ ಬಯಾಲಜಿ ಜಾಸ್ತಿ ಓದ್ತಾ ಇರ್ತೀರಾ, ಅಥವಾ ಮ್ಯಾಥಮೆಟಿಕ್ಸ್ ಅಲ್ಲಿ ಕುತ್ಕೊಂಡು ಪ್ರಾಬ್ಲಮ್ಸ್ ನ ತುಂಬಾ ಸಾಲ್ವ್ ಮಾಡ್ತಾ ಇರ್ತೀರಾ, ಅಥವಾ ಕನ್ನಡ ತುಂಬಾ ಇಷ್ಟ ಅಂತ ಯಾವಾಗ್ಲೂ ಕನ್ನಡ ಟೆಕ್ಸ್ಟ್ ಬುಕ್ನೇ ಓದ್ತಾ ಇರ್ತೀರಾ, ಅಥವಾ ಯಾವಾಗ್ಲೂ ಇಂಗ್ಲಿಷ್ ಟೆಕ್ಸ್ಟ್ ಬುಕ್ನೇ ಹೆಚ್ಚಾಗಿ ಓದ್ತಾ ಇರ್ತೀರಾ. ಕೆಲವರು ಹಿಂದಿ ಟೆಕ್ಸ್ಟ್ ಬುಕ್ ನ ತುಂಬಾ ಹೆಚ್ಚಾಗಿ ಓದ್ತಾ ಇರ್ತಾರೆ, ಕೆಲವರು ಸೋಷಿಯಲ್ ಸೈನ್ಸ್ ಅಲ್ಲಿ ಜಾಗ್ರಫಿ ಪಾರ್ಟ್ ನ ತುಂಬಾ ಹೆಚ್ಚಾಗಿ ಓದ್ತಾ ಇರ್ತಾರೆ, ಕೆಲವರು ಹಿಸ್ಟ್ರಿ ತುಂಬಾ ಹೆಚ್ಚಾಗಿ ಓದ್ತಾ ಇರ್ತಾರೆ. ಹೀಗೆ ಯಾವ ಸಬ್ಜೆಕ್ಟು ನಿಮ್ಗೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಆ ಸಬ್ಜೆಕ್ಟ್ ಅನ್ನ ನೀವು ಯಾವಾಗ್ಲೂ ಜಾಸ್ತಿ ಓದ್ತಾ ಇರ್ತೀರಾ. ಅಂದ್ರೆ ನಿಮ್ಗೆ ಯಾರು ಹೇಳಿರೋದಿಲ್ಲ ಈ ಸಬ್ಜೆಕ್ಟ್ ಅನ್ನ ಕುತ್ಕೊಂಡು ಸ್ಟಡಿ ಮಾಡಿ ಅಂತ, ಆದ್ರೂ ಕೂಡ ಆ ಒಂದು ಸಬ್ಜೆಕ್ಟ್ ಅನ್ನ ನೀವು ಹೆಚ್ಚಾಗಿ ಓದ್ತಾ ಇರ್ತೀರಾ. ಆ ಸಬ್ಜೆಕ್ಟ್ ಯಾವುದು ಅನ್ನೋದನ್ನ ನೀವು ಕಂಡ್ಕೋಬೇಕಾಗತ್ತೆ. ಇದು ಎರಡನೆಯ ಪ್ರಶ್ನೆ. ಇನ್ನು ನನ್ನ ಮೂರನೆಯ ಪ್ರಶ್ನೆ ಏನು ಅಂತಂದ್ರೆ, ಯಾವ ಸಬ್ಜೆಕ್ಟ್ ಅನ್ನ ನೀವು ತುಂಬಾ ಹೊತ್ತು ಓದಿದ್ರೆ, ಅಂದ್ರೆ ನೀವು ಕಂಟಿನ್ಯೂಯಸ್ ಆಗಿ ಲಾಂಗ್ ಅವರ್ಸು ಆಮೇಲೆ ಇನ್ ಡೆಪ್ತ್ ಆ ಸಬ್ಜೆಕ್ಟ್ ಅನ್ನ ನೀವು ಓದಿದ್ರು ಕೂಡ ನಿಮ್ಗೆ ಸ್ಟ್ರೆಸ್ ಅಂತ ಅನ್ಸೋದಿಲ್ಲ, ನಿಮ್ಗೆ ಆಯಾಸ ಆಗೋದಿಲ್ಲ, ನಿಮ್ಗೆ ಇನ್ನೂ ಆಸಕ್ತಿಯಿಂದ ಓದ್ತಾ ಇರ್ತೀರಾ, ಸಂತೋಷವಾಗಿ ಓದ್ತಾ ಇರ್ತೀರಾ. ಆ ಸಬ್ಜೆಕ್ಟ್ ಯಾವುದು ಅನ್ನೋದನ್ನ ನೀವು ಕಂಡುಹಿಡ್ಕೋಬೇಕು. ಫಾರ್ ಎಕ್ಸಾಂಪಲ್, ನನ್ಗೆ ಮ್ಯಾಥಮೆಟಿಕ್ಸ್ ಇಷ್ಟ ಇಲ್ಲ ಅಂತಂದ್ರೆ ನಾನು ಮ್ಯಾಥಮೆಟಿಕ್ಸ್ ಒಂದು 2 ಅವರ್ಸ್ ಕುತ್ಕೊಂಡು ನಾನು ಮ್ಯಾಥಮೆಟಿಕ್ಸ್ ಅಲ್ಲಿ ಪ್ರಾಬ್ಲಮ್ ಸಾಲ್ವ್ ಮಾಡಿದ್ರೆ ನಂಗೆ ಏನಾಗುತ್ತೆ, ಸ್ಟ್ರೆಸ್ ಲೆವೆಲ್ ಜಾಸ್ತಿ ಆಗುತ್ತೆ. ಹಾಗೆ ನನ್ಗೆ ಕೆಮಿಸ್ಟ್ರಿ ತುಂಬಾ ಇಷ್ಟ ಅಂತಂದ್ರೆ ಆ ಕೆಮಿಸ್ಟ್ರಿ ಪುಸ್ತಕ ಇಟ್ಕೊಂಡು ನಾನು ದಿನವೆಲ್ಲ ಓದಿದ್ರು ಕೂಡ ನನ್ಗೆ ಸ್ಟ್ರೆಸ್ ಅಂತ ಅನ್ಸೋದಿಲ್ಲ. ಆ ರೀತಿಯಾದಂತಹ ಒಂದು ಸಬ್ಜೆಕ್ಟ್ ಯಾವುದು ಅನ್ನೋದನ್ನ ನೀವು ಗುರ್ತು ಮಾಡ್ಕೋಬೇಕಾಗತ್ತೆ. ಇದೇ ನಿಮ್ ಪ್ಯಾಷನ್ ಆಗಿರುತ್ತೆ. ಸೊ ಹಾಗಾಗಿ ಇದಕ್ಕೂ ಕೂಡ ನೀವು ಉತ್ತರವನ್ನ ಕಂಡ್ಕೊಳ್ಬೇಕು. ನೋಡಿ, ಈ 3 ಪ್ರಶ್ನೆಗಳಿಗೆ ನೀವೇನಾದ್ರೂ ಉತ್ತರವನ್ನ ಕಂಡ್ಕೊಂಡಿದ್ದೆ ಆದ್ರೆ ಇದಕ್ಕೆ ನೀವೇನ್ ಮಾಡ್ಬೇಕು, ಸ್ವಲ್ಪ ಆತ್ಮಾವಲೋಕನ ಮಾಡ್ಕೋಬೇಕು, ಸ್ವಲ್ಪ ಯೋಚನೆ ಮಾಡ್ಬೇಕು. ನೀವು ಏನು ಓದ್ತಾ ಇದ್ದೀರಾ ಅದನ್ನ ನೀವು ಸೂಕ್ಷ್ಮವಾಗಿ ಗಮನಿಸ್ಬೇಕು. ಇಲ್ಲಿ ಪೋಷಕರಾಗಿರ್ಬೋದು, ಶಿಕ್ಷಕರಾಗಿರ್ಬೋದು, ವಿದ್ಯಾರ್ಥಿಗಳನ್ನ ಸೂಕ್ಷ್ಮವಾಗಿ ಈ ಒಂದು 3 ಪ್ರಶ್ನೆಗಳ ಆಧಾರದ ಮೇಲೆ ಗಮನಿಸಿದಾಗ ಅವರಿಗೆ ಯಾವ ಸಬ್ಜೆಕ್ಟು ತುಂಬಾ ಸುಲಭ, ಯಾವ ಸಬ್ಜೆಕ್ಟು ತುಂಬಾ ಇಷ್ಟ, ಯಾವ ಸಬ್ಜೆಕ್ಟು ಅವರು ತುಂಬಾ ಪ್ಯಾಷನೇಟ್ ಆಗಿದ್ದಾರೆ. ಈ ಮೂರಕ್ಕೂ ಉತ್ತರ ಯಾವ್ದಾದ್ರು ಒಂದು ಸಬ್ಜೆಕ್ಟ್ ಅಂತಂದ್ರೆ ಆ ಒಂದು ವಿಷಯವನ್ನ ನೀವೇನಾದ್ರೂ ತೆಗೆದುಕೊಂಡು ಮುಂದೆ ಅದರ ಬಗ್ಗೆ ಅಧ್ಯಯನ ಮಾಡಿದ್ದೇ ಆದ್ರೆ ಆ ಸಬ್ಜೆಕ್ಟ್ ಅಲ್ಲಿ ನೀವು ಟಾಪರ್ ಆಗೋದನ್ನ ಯಾರು ತಡಿಲಿಕ್ಕೆ ಸಾಧ್ಯ ಇಲ್ಲ. ಈ ರೀತಿಯಾದಂತಹ ಒಂದು ಸಬ್ಜೆಕ್ಟ್ ಅನ್ನ ನೀವು ತೆಗೆದುಕೊಂಡು ಓದಿದ್ದೇ ಆದ್ರೆ, ಅಂದ್ರೆ ನಿಮ್ಗೆ ಇಷ್ಟವಾಗಿರುವಂತ ಸಬ್ಜೆಕ್ಟು, ಸುಲಭವಾಗಿರುವಂತ ಸಬ್ಜೆಕ್ಟು, ಮತ್ತೆ ನಿಮ್ಗೆ ಆ ಸಬ್ಜೆಕ್ಟ್ ಅಲ್ಲಿ ಪ್ಯಾಷನ್ ಇರಬೇಕು. ಈ ರೀತಿಯಾದಂತಹ ಒಂದು ಸಬ್ಜೆಕ್ಟ್ ಅನ್ನ ನೀವು ತೆಗೆದುಕೊಂಡು ಓದಿದ್ದೇ ಆದ್ರೆ ನೀವು ಒಳ್ಳೆ ಡಾಕ್ಟರ್ ಆಗ್ಬೋದು, ಒಳ್ಳೆ ಇಂಜಿನಿಯರ್ ಆಗ್ಬೋದು, ಒಳ್ಳೆ ಮೆಕ್ಯಾನಿಕಲ್ ಇಂಜಿನಿಯರ್ ಆಗ್ಬೋದು, ಒಳ್ಳೆ ಕಂಪ್ಯೂಟರ್ ಇಂಜಿನಿಯರ್ ಆಗ್ಬೋದು, ಒಳ್ಳೆ ಫಿಸಿಸ್ಟ್ ಆಗ್ಬೋದು, ಒಳ್ಳೆ ಮ್ಯಾಥಮೆಟಿಷಿಯನ್ ಆಗ್ಬೋದು. ಹೀಗೆ ಯಾವ ಸಬ್ಜೆಕ್ಟ್ ಅನ್ನ ನೀವು ತೆಗೆದುಕೊಂಡು ಅಧ್ಯಯನ ಮಾಡ್ತೀರಾ ಆ ಸಬ್ಜೆಕ್ಟ್ ಅಲ್ಲಿ ಈ ಮೂರು ಅಂಶಗಳು ಇರಬೇಕು. ಅಂದ್ರೆ ಆ ಸಬ್ಜೆಕ್ಟು ಸುಲಭವಾಗಿರ್ಬೇಕು, ನಿಮ್ಗೆ ಇಷ್ಟವಾಗಿರ್ಬೇಕು, ಹಾಗೆ ಆ ಸಬ್ಜೆಕ್ಟ್ ಬಗ್ಗೆ ನೀವು ಪ್ಯಾಷನೇಟ್ ಆಗಿರ್ಬೇಕು. ಈ ಮೂರು ಅಂಶಗಳು ಇರುವಂತಹ ಯಾವುದೇ ಒಂದು ವಿಷಯವನ್ನ ತೆಗೆದುಕೊಂಡು ನೀವು ಅಧ್ಯಯನ ಮಾಡಿ ಆ ಒಂದು ವಿಷಯದಲ್ಲಿ ನೀವು ಅತ್ಯುತ್ತಮವಾದಂತಹ ಒಂದು ಸಾಧನೆಯನ್ನ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಈ ವಿಡಿಯೋದಿಂದ ನಿಮ್ಗೆ ಒಂದು ಕ್ಲಾರಿಟಿ ಸಿಕ್ಕಿದ್ರೆ ಅಥವಾ ಒಂದು ಸ್ಪಷ್ಟತೆಯನ್ನ ಸಿಕ್ಕಿದ್ರೆ ದಯವಿಟ್ಟು ಕಮೆಂಟ್ ಅಲ್ಲಿ ಮೆನ್ಷನ್ ಮಾಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ನೋಟಿಫಿಕೇಶನ್ ಐಕಾನ್ ಅನ್ನ ದಯವಿಟ್ಟು ಪ್ರೆಸ್ ಮಾಡಿ. ಇದರಿಂದ ನಾನು ಅಪ್ಲೋಡ್ ಮಾಡುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಗೆ ಸಿಗುತ್ತೆ. ಮತ್ತೆ ನನ್ನ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೆ ಧನ್ಯವಾದ, ನಮಸ್ಕಾರ.